ನೀವಿನ್ನೂ prathikshana Hosathana ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮಗೆ ಸಪೋರ್ಟ್ ಮಾಡಿ.
ಹೊಸತನ ಸುದ್ದಿಗೆ ಸ್ವಾಗತ. ನಾನು ನಿಮ್ಮ ಸುರೇಶ್ ಶೆಟ್ಟಿ ಮಲ್ನಾಡ್. ಎಲ್ಲ ಹೆಣ್ಣು ಮಕ್ಕಳಿಗೂ ಅಥವಾ ಗಂಡು ಮಕ್ಕಳಿಗೂ ತಂದೆ ಎಂದರೆ ಶ್ರೇಷ್ಠ. ಅಂತಹ ತಂದೆ ಎಲ್ಲ ತಂದೆಯರಿಗೆ ತಂದೆಯಂದಿರಿಗೆ prathikshana Hosathana ಅರ್ಪಿಸುತ್ತಿದೆ ಅಪ್ಪ ನಿನಗಾಗಿ. ಈ ಒಂದು ಸಾಲುಗಳು ಎಲ್ಲ ತಂದೆ ತಂದೆಯರಿಗೆ prathikshana Hosathana ಅರ್ಪಿಸುತ್ತಿದೆ. ಹಗಲು ರಾತ್ರಿ ಎನ್ನದೇ ಕಷ್ಟಪಟ್ಟು ದುಡಿದು, ಚಳಿ ಮಳೆ ಎನ್ನದೇ ಕಷ್ಟಪಟ್ಟು ದುಡಿಯುವಂತಹ ಎಲ್ಲ ತಂದೆಯರಿಗೆ ಈ ಒಂದು ವಿಡಿಯೋವನ್ನು ನಾನು ಹೆಮ್ಮೆಯಿಂದ ಅಥವಾ prathikshana Hosathana ಹೆಮ್ಮೆಯಿಂದ ಈ ಒಂದು ವಿಡಿಯೋವನ್ನು ಪ್ರತಿಯೊಬ್ಬ ತಂದೆಯರಿಗೂ ಹೆಮ್ಮೆಯಿಂದ ಅರ್ಪಿಸುತ್ತಿದೆ. ಪರಿಚಿತವಾದ ಈ ಪ್ರಪಂಚದಲ್ಲಿ ಪರಿಚಯವಾದ ಎರಡನೇ ವ್ಯಕ್ತಿ ನೀನು. ಬದುಕು ಕೊಟ್ಟೋಳು ಅವಳಾದರೆ ಬದುಕು ಕಲಿಸಿಕೊಟ್ಟವನು ನೀನು. ಪ್ರಪಂಚಕ್ಕೆ ತಂದವಳು ಅವಳಾದರೆ ಪ್ರಪಂಚ ತೋರಿಸಿಕೊಟ್ಟವನು ನೀನು. ಕಾಲಿಗೆ ಚಪ್ಪಲಿ ತೊಡಿಸಿದ್ದು ಅವಳಾದರೆ ಕೈ ಹಿಡಿದು ನಡೆ ನಡಿಗೆ ಕಲಿಸಿದ್ದು ನೀನು. ಮಾತು ಕಲಿಸಿದ್ದು ಅವಳಾದರೆ ವಿದ್ಯೆ ಕೊಡಿಸಿದ್ದು ನೀನು. ಪಾಠ ಕಲಿಸಿದ್ದು ಅವಳಾದರೆ ಅದಕ್ಕೆ ರೂಪ ಕೊಟ್ಟದ್ದು ನೀನು. ಲಾಲಿ ಹಾಡಿದ್ದು ಅವಳಾದ್ರೂ ಹೆಗಲು ಕೊಟ್ಟದ್ದು ಮಾತ್ರ ನೀನು.
ಎಲ್ಲರ ಬದುಕಿನ ಪ್ರಮುಖ ಪಾತ್ರ ತಂದೆ. ತನ್ನ ಮಗು ಎಷ್ಟೇ ಕೆಟ್ಟವನಾಗಿರಲಿ ಅವನನ್ನು ಉತ್ತಮ ದಾರಿಯಲ್ಲಿ ನಡೆಸಿ ಅವನಿಗೆ ವಿದ್ಯೆ ಬುದ್ಧಿ ಕೊಟ್ಟು ಅನ್ನದಾನ ಮಾಡಿ ಬೆಳೆಸುವ ಮಗನಿಗೆ ಇಂದು ತಂದೆಯೇ ಒಬ್ಬ ಸಾಹುಕಾರ. ಪ್ರತಿಯೊಬ್ಬ ಮಕ್ಕಳಿಗೂ ತಂದೆಯೇ ಒಬ್ಬ ಸಾಹುಕಾರನಾಗಿರುತ್ತಾನೆ. ಹಾಗೆ ಈ ಸಾಲುಗಳನ್ನು ಕೇಳುತ್ತಾ ಹೋದರೆ ಆ ಸಾಲುಗ ಆ ತಂದೆಗೆ ಅರ್ಥಪೂರ್ಣವಾದಂತೆ ಕಾಣುತ್ತದೆ. ಮಳೆ ಬಂದಾಗ ಬೆಚ್ಚಗೆ ಮಡಿಲಲ್ಲಿ ಮಲಗಿಸಿದ್ದು ಅವಳಾದರೆ ಆಚೆ ಆಕಾಶದಲ್ಲಿ ಕಾಮನ ಬಿಲ್ಲು ತೋರಿಸಿದ್ದು ನೀನು ಅಪ್ಪ. ಸ್ವೆ ಸ್ವೆಟರ್ ತೊಡಿಸಿದ್ದು ಅವಳಾದರೆ ಸ್ವೆಟರ್ ಕೊಡಿಸಿದ್ದು ನೀನು. ಜ್ವರದಲ್ಲಿ ತಣ್ಣೀರಿನ ಬಟ್ಟೆ ಹಾಕಿದ್ದು ಅವಳಾದರೆ ಆಸ್ಪತ್ರೆಯಲ್ಲಿ ಇಂಜೆಕ್ಷನ್ ಕೊಡಿಸಿದ್ದು ನೀನು. ಪ್ರವಾಸಕ್ಕೆ ತಿಂಡಿ ಮಾಡಿಕೊಟ್ಟಿದ್ದು ಅವಳಾದರೆ ಜೋಪಾನ ಮಾಡಿ ಬಸ್ಸು ಹತ್ತಿಸಿದ್ದು ನೀನು. ಊಟದ ಡಬ್ಬಿ ಪ್ಯಾಕ್ ಮಾಡಿದ್ದು ಅವಳಾದರೆ ಸ್ಕೂಲ್ ಗೇಟ್ವರೆಗೆ ಜೊತೆಗೆ ಬಂದಿದ್ದು ನೀನು. ನನ್ನ ಹೆಗಲ ಮೇಲೆ ಕೂರಿಸಿಕೊಂಡು ಇಡೀ ಊರನ್ನೆಲ್ಲ ರೌಂಡ್ ಹೊಡಿಸಿದ್ದು ನೀನು. ಮುದ್ದು ಮಾಡಿದ್ದು ಅವಳಾದರೆ ಬುದ್ಧಿ ಹೇಳಿದ್ದು ನೀನು. ಅತ್ತಾಗ ಸಮಾಧಾನ ಮಾಡಿದ್ದು ಅವಳಾದರೆ ಮತ್ತೆ ನಗು ತರಿಸಿ ತರಿಸ್ತಾ ಇದ್ದಿದ್ದು ನೀನು. ಪರೀಕ್ಷೆ ಸಮಯದಲ್ಲಿ ರಾತ್ರಿ ಇಡೀ ಜೊತೆಗಿದ್ದದ್ದು ಅವಳಾದರೆ ಮನದ ಭಯವನ್ನೆಲ್ಲ ದೂರ ಮಾಡಿ ಧೈರ್ಯ ತುಂಬಿದ್ದು ನೀನು. ಮಗುವನ್ನು ಕಣ್ರೆಪ್ಪೆ ತರಹ ಜೊತೆಯಲ್ಲಿ ಇಟ್ಟುಕೊಳ್ಳಬೇಕು ಎಂದುಕೊಂಡಿದ್ದು ಅವಳಾದರೆ ಹಾಸ್ಟೆಲ್ನಲ್ಲಿ ಇಟ್ಟು ಇಡೀ ಪ್ರಪಂಚದ ಜ್ಞಾನ, ಪ್ರತಿಯೊಬ್ಬರ ಅಳತೆ, ಪ್ರತಿಯೊಬ್ಬರ ತೂಕ, ಪ್ರತಿಯೊಬ್ಬರ ಜ್ಞಾನವನ್ನು ತಿಳಿಯುವ ಹಾಗೆ ಮಾಡಿದ್ದು ನೀನು. ನನ್ನ ಪ್ರತಿ ಪ್ರತಿ ಪರೀಕ್ಷೆ ಫಲಿತಾಂಶದಲ್ಲಿ ನಿನ್ನ ಖುಷಿ ಎಲ್ಲೆ ಮೀರಿದಂತಿತ್ತು. ನನ್ನ ಪ್ರತಿ ಸೆಮಿಸ್ಟರ್ಗಳ ಮಾರ್ಕ್ಸ್ ಕಾರ್ಡ್ ನೋಡಿದಾಗ ನಿನ್ನ ಮುಖದಲ್ಲಿ ಮೂಡುತ್ತಿದ್ದಂತಹ ಮಂದಹಾಸಗಳು ನೂರು. ಅಪ್ಪ, ನೀನು ಕೊಟ್ಟಿದ್ದು ನನಗೆ ಸಾವಿರಾರು ಬೆವರಿನ ಹನಿಗಳ ಕಷ್ಟ, ಹಾಸ್ಟೆಲ್ಗಳ ಫೀಸು, ನಾನು ಕೊಂಡ ಪುಸ್ತಕಗಳ ಬೆಲೆ, ಮೊಬೈಲ್ ರೀಚಾರ್ಜ್ಗಳು. ನೀನು ಕೊಟ್ಟ ದುಡ್ಡು ನನ್ನ ಪ್ರತಿ ಖರ್ಚಿನ ಹಿಂದಿದ್ದ ನಿನ್ನ ಬೆವರಿನ ಹನಿಯೇ ಹೊರತು ಬೇರೆಯವರ ಹನಿಗಳಲ್ಲ. ನನಗೊಂದು ಬದುಕು ಕಟ್ಟಿಕೊಡಲು ನೀನು ಸುರಿಸಿದ ಬೆವರು, ಅವಳು ಸುರಿಸಿದ ಕಣ್ಣೀರು. ಇಷ್ಟೆಲ್ಲ ತ್ಯಾಗ ಮಾಡಿದ ಮೇಲೂ ಮತ್ತೆ ನೀನು ಕೇಳುವುದು ಮತ್ತೇನು ಬೇಕು? ಯುವ ಭಾರತದ ಯುವ ಜನತೆಯಲ್ಲಿ ಒಂದು ಮನವಿ. ಇಂದು ಹೆಚ್ಚುತ್ತಿದೆ ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು. ದಯವಿಟ್ಟು ವೃದ್ಧಾಶ್ರಮಗಳಿಗೆ ನಿಮ್ಮ ತಂದೆ ತಾಯಿಯನ್ನು ಕಳಿಸದಿರಿ ದಯವಿಟ್ಟು. ಏಕೆಂದರೆ ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಕಷ್ಟಪಟ್ಟು ಹೊತ್ತು ಹೆತ್ತು ಸಾಕಿದ್ದಾರೆ. ಅವರಿಗೆ ಒಂದು ಗೌರವ ಕೊಡಿ. ಅವರು ನಿಮ್ಮಂತೆಯೇ ಬದುಕಲು ಬಿಡಿ. ಏಕೆಂದರೆ ತಂದೆ ಒಬ್ಬ ಮಗನಿಗೆ ಅಥವಾ ಮಗಳಿಗೆ ಕೊಡುವ ನಿಸ್ವಾರ್ಥ ಸೇವೆಯೇ ಇಂದು ಬದುಕಿನ ಎಷ್ಟೋ ಯಶೋಗಾಥೆಗಳಿಗೆ ಕಾರಣವಾಗಿದೆ. ಇಂದು ಎಷ್ಟೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಇರಬಹುದು, ಚಿಕ್ಕ ಮನುಷ್ಯರಿರಬಹುದು. ಈಗ ವೃದ್ಧಾಶ್ರಮಗಳಿಗೆ ಬಿಡುವ ಸಂಖ್ಯೆಯೇ ಹೆಚ್ಚು. ಧನ್ಯವಾದಗಳು. prathikshana Hosathana, ಸಾಧನೆಗೆ ದಾರಿ, ಉತ್ತಮ ಸಮಾಜ ನಮ್ಮ ಗುರಿ. ಮುಂದೊಂದು ವಿಡಿಯೋದೊಂದಿಗೆ ಮತ್ತೆ ಮತ್ತೆ ಬರುತ್ತೇನೆ. ನಿಮಗೆ ಧನ್ಯವಾದಗಳು. ಪ್ರತಿಯೊಬ್ಬರ ಅಳತೆ, ಪ್ರತಿಯೊಬ್ಬರ ತೂಕ, ಪ್ರತಿಯೊಬ್ಬರ ಜ್ಞಾನವನ್ನು ತಿಳಿಯುವ ಹಾಗೆ ಮಾಡಿದ್ದು ನೀನು. ನನ್ನ ಪ್ರತಿ ಪ್ರತಿ ಪರೀಕ್ಷೆ ಫಲಿತಾಂಶದಲ್ಲಿ ನಿನ್ನ ಖುಷಿ ಎಲ್ಲೆ ಮೀರಿದಂತಿತ್ತು. ನನ್ನ ಪ್ರತಿ ಸೆಮಿಸ್ಟರ್ಗಳ ಮಾರ್ಕ್ಸ್ ಕಾರ್ಡ್ ನೋಡಿದಾಗ ನಿನ್ನ ಮುಖದಲ್ಲಿ ಮೂಡುತ್ತಿದ್ದಂತಹ ಮಂದಹಾಸಗಳು ನೂರು. ಅಪ್ಪ, ನೀನು ಕೊಟ್ಟಿದ್ದು ನನಗೆ ಸಾವಿರಾರು ಬೆವರಿನ ಹನಿಗಳ ಕಷ್ಟ, ಹಾಸ್ಟೆಲ್ಗಳ ಫೀಸು, ನಾನು ಕೊಂಡ ಪುಸ್ತಕಗಳ ಬೆಲೆ, ಮೊಬೈಲ್ ರೀಚಾರ್ಜ್ಗಳು. ನೀನು ಕೊಟ್ಟ ದುಡ್ಡು ನನ್ನ ಪ್ರತಿ ಖರ್ಚಿನ ಹಿಂದಿದ್ದ ನಿನ್ನ ಬೆವರಿನ ಹನಿಯೇ ಹೊರತು ಬೇರೆಯವರ ಹನಿಗಳಲ್ಲ. ನನಗೊಂದು ಬದುಕು ಕಟ್ಟಿಕೊಡಲು ನೀನು ಸುರಿಸಿದ ಬೆವರು, ಅವಳು ಸುರಿಸಿದ ಕಣ್ಣೀರು. ಇಷ್ಟೆಲ್ಲ ತ್ಯಾಗ ಮಾಡಿದ ಮೇಲೂ ಮತ್ತೆ ನೀನು ಕೇಳುವುದು ಮತ್ತೇನು ಬೇಕು? ಯುವ ಭಾರತದ ಯುವ ಜನತೆಯಲ್ಲಿ ಒಂದು ಮನವಿ. ಇಂದು ಹೆಚ್ಚುತ್ತಿದೆ ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು. ದಯವಿಟ್ಟು ವೃದ್ಧಾಶ್ರಮಗಳಿಗೆ ನಿಮ್ಮ ತಂದೆ ತಾಯಿಯನ್ನು ಕಳಿಸದಿರಿ ದಯವಿಟ್ಟು. ಏಕೆಂದರೆ ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಕಷ್ಟಪಟ್ಟು ಹೊತ್ತು ಹೆತ್ತು ಸಾಕಿದ್ದಾರೆ. ಅವರಿಗೆ ಒಂದು ಗೌರವ ಕೊಡಿ. ಅವರು ನಿಮ್ಮಂತೆಯೇ ಬದುಕಲು ಬಿಡಿ.
ಏಕೆಂದರೆ ತಂದೆ ಒಬ್ಬ ಮಗನಿಗೆ ಅಥವಾ ಮಗಳಿಗೆ ಕೊಡುವ ನಿಸ್ವಾರ್ಥ ಸೇವೆಯೇ ಇಂದು ಬದುಕಿನ ಎಷ್ಟೋ ಯಶೋಗಾಥೆಗಳಿಗೆ ಕಾರಣವಾಗಿದೆ. ಇಂದು ಎಷ್ಟೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಇರಬಹುದು, ಚಿಕ್ಕ ಮನುಷ್ಯರಿರಬಹುದು, ಈಗ ವೃದ್ಧಾಶ್ರಮಗಳಿಗೆ ಬಿಡುವ ಸಂಖ್ಯೆಯೇ ಹೆಚ್ಚು. ಧನ್ಯವಾದಗಳು. prathikshana Hosathana, ಸಾಧನೆಗೆ ದಾರಿ, ಉತ್ತಮ ಸಮಾಜ ನಮ್ಮ ಗುರಿ. ಮುಂದೊಂದು ವಿಡಿಯೋದೊಂದಿಗೆ ಮತ್ತೆ ಮತ್ತೆ ಬರುತ್ತೇನೆ. ನಿಮಗೆ ಧನ್ಯವಾದಗಳು.